ಮತ್ತೊಮ್ಮೆ ಕನ್ನಡ ಮಾಧ್ಯಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ, ನಾ ಹಿಂದೆ ಹೇಳಿದಂತೆ ಈ ಒಂದು ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ನಾನು ಹೊತ್ತಿ ತಂದಿದ್ದೇನೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಗುಡಿ ಸರಗೂರಿನ ಅಕ್ಕಪಕ್ಕ ಇರ್ತಕ್ಕಂಥ ಗ್ರಾಮಸ್ಥರು ತಮ್ಮ ರಾಸುಗಳ ಜೊತೆ ಒಂದು ಕೊಂಡದ ಕೊಂಟನ್ನ ತೆಗೆದುಕೊಂಡು ಬಂದು ಈ ಒಂದು ಕೊಂಡಕ್ಕೆ ಹಾಕುವಂಥದ್ದು ವಾಡಿಕೆ. ಅದೇ ರೀತಿ ಸುತ್ತಮುತ್ತಲಿನ ಗ್ರಾಮಸ್ಥರು ಪಕ್ಕದಲ್ಲೇ ಹರಿತಕ್ಕಂಥ ಶಿಂಷಾ ಹೊಳೆ ಅಂತ ಏನಿದೆ, ಸೊ ಶಿಂಷಾ ನದಿ ಅಂತ ಕೂಡ ಹೇಳ್ತೀವಿ, ಬಟ್ ಆಡು ಭಾಷೆಯಲ್ಲಿ ಶಿಂಷಾ ಹೊಳೆ ಅಂತ ಹೇಳ್ತೀವಿ. ಸೊ ಒಂದು ನದಿಯನ್ನ ದಾಟ್ಕೊಂಡು ಬಂದು ಸೊ ಈ ಒಂದು ಗುಡಿ ಸರಗೂರಿನಲ್ಲಿ ಈ ರೀತಿ ತಮ್ಮ ರಾಸುಗಳನ್ನ ಕಟ್ಟಾಕಿ ಸೊ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ, ಯಾಕಂದ್ರೆ 100 ಹಳ್ಳಿಗಳು ಅಂತ ಹೇಳಿದ್ರು ಅರ್ಚಕರು. ಸೊ ನನಗೆ ಎಕ್ಸಾಕ್ಟ್ ಆಗಿ ಎಷ್ಟು ಹಳ್ಳಿಗಳಂತ ಗೊತ್ತಿಲ್ಲ, ಬಟ್ ಸುತ್ತಮುತ್ತಲ ಇರ್ತಕ್ಕಂಥವ್ರೆಲ್ಲ ಬರ್ತಾ ಇದ್ರು. ನಾನು ನೋಡ್ತಾ ಇದ್ದೆ, ಕೌಂಟ್ಲೆಸ್ ಅಂತಾನೆ ಹೇಳ್ಬೋದು, ಅಷ್ಟೊಂದು ರಾಸುಗಳು ಈ ಒಂದು ಜಾತ್ರೆಗೆ ಬರ್ತಾ ಇತ್ತು. ಏನು ಜಾತ್ರೆ ಅಂದ್ಮೇಲೆ ಕಲರ್ಫುಲ್ ಆಗಿರ್ಬೇಕು. ಸೊ ಕಲರ್ಫುಲ್ ಆಗಿರ್ಬೇಕು ಅಂತಂದ್ರೆ ನವಡೇಸ್ ನಿಮ್ಗೆಲ್ಲ ಗೊತ್ತಿರ್ಬೋದು, ಒಳ್ಳೆ ಲೈಟಿಂಗ್ಸ್ ಹಾಕಿರ್ತಾರೆ. ಸೊ ಏನೇ ಲೈಟಿಂಗ್ಸ್ ಹಾಕಿದ್ರು ಕೂಡ ಏನೋ ಒಂದು ಕೊಂಡದ ಒಂದು ಕಳೆ ಎಲ್ಲೂ ಕೂಡ ಬರಲ್ಲ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಸುತ್ತಮುತ್ತ ಈಗ ಮುಸ್ಸಂಜೆ ಕತ್ತಲು ಆವರಿಸ್ತಾ ಇದೆ. ಆ ಒಂದು ಕತ್ತಲು ಆವರಿಸಿದಾಗ ಏನು ಒಂದು ದೀಪಾಲಂಕಾರ ಇರುತ್ತೆ. ಸೊ ದೇವಸ್ಥಾನದ ಬಳಿ ಇರ್ಬೋದು ಅಥವಾ ಆ ಗ್ರಾಮದ ಒಂದು ಪ್ರಮುಖ ಬೀದಿಗಳಲ್ಲಿ ಇರ್ಬೋದು, ದೀಪಾಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ರು. ಎಲ್ರು ಕೂಡ ಹೇಳ್ತಾರೆ ನಗರ ಅಂದ್ರೆ ಸಿಟಿ ಲೈಫ್ ತುಂಬಾ ಕಲರ್ಫುಲ್ ಆಗಿರತ್ತಂತ. ನೀವು ಸಿಟಿ ಲೈಫ್ಗಿಂತ ನಿಜವಾದ ಹಳ್ಳಿಗಳಿಗೆ ಹೋಗಿ, ಅಂದ್ರೆ ನಿಜವಾದದ್ದು ಸುಳ್ಳಾದದ್ದು ಅಂತ ಏನಿಲ್ಲ, ನಾನು ಹೇಳ್ತಾ ಇರೋದು ನೀವು ನಿಜವಾಗ್ಲೂ ಹಳ್ಳಿಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಒಂದು ಕಲರ್ಫುಲ್ ಲೈಫ್ನ ನೀವು ಒಂದು ಎಕ್ಸ್ಪೀರಿಯನ್ಸ್ ಮಾಡಿ, ಯಾವಾಗ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಕೂಡ ಮೂಲತಃ ಹಳ್ಳಿಯಿಂದನೇ ಹೋಗಿದ್ದು, ಬೆಂಗಳೂರಲ್ಲಿ ಇದ್ದೀನಿ, ಸದ್ಯಕ್ಕೆ ಒಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ನಮ್ಮ ಒಂದು ಮೂಲ ಏನಿರುತ್ತೆ ಅಂದ್ರೆ ನಾವು ಹಳ್ಳಿಯಿಂದ ಬಂದಿರ್ತೀವಿ, ನಮ್ಮ ಒಂದು ರೈತಾಪಿ ವರ್ಗದಿಂದ ಬಂದಿರ್ತೀವಿ. ಸೊ ಹಾಗಾಗಿ ಅದು ಒಂದು ನಮ್ಮ ರಕ್ತಗತದಲ್ಲೇ ಅದು ಅಡಕವಾಗಿರುತ್ತೆ ಅಂತಾನೆ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿ ದೀಪಾಲಂಕಾರವನ್ನ ಮಾಡಿದ್ರು. ಅದ್ರ ಜೊತೆಗೆ ಈ ಒಂದು ಕೊಂಡದ ವಿಶೇಷತೆ ಏನಪ್ಪಾ ಅಂತಂದ್ರೆ 50 ಅಡಿ ಉದ್ದ ಮತ್ತೆ ಎತ್ತರ ಬಂದ್ಬಿಟ್ಟು 30 ಅಡಿ ಅಂತ ಹೇಳಿದ್ರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, 30 ಅಡಿ ನಾ ಎಕ್ಸಾಕ್ಟ್ ಆಗಿ ಅದು ಎಷ್ಟು ಅಡಿ ಇದೆ ಅಂತ ಗೊತ್ತಿಲ್ಲ, ಬಟ್ ಪ್ರತಿಯೊಂದು ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಪ್ರತಿಯೊಂದು ಮನೆಯಿಂದ ಒಂದೊಂದು ಕೊಂಟು ಅಂತ ತಂದು ಹಾಕ್ತಾರೆ. ಕೊಂಟು ಅಂತಂದ್ರೆ ಒಂದು ಸೌದೆ ಅಂತ ಹೇಳ್ಬೋದು. ಇನ್ನು ಆ ಒಂದು ಎತ್ತರವನ್ನ ಅಳೆಯಲಿಕ್ಕೆ ಅಲ್ಲಿ ಬಲೂನ್ಗಳನ್ನ ಕಟ್ಟಿರ್ತಾರೆ. ಸೊ ನನಗೂ ಕೂಡ ಖುಷಿ ಆಯ್ತು. ನಾನು ಕೂಡ ದೇವಸ್ಥಾನದ ಮೇಲ್ಗಡೆ ಎತ್ತು ಆ ಒಂದು ವಿಡಿಯೋನ ನಿಮ್ಗೋಸ್ಕರ ನಾನು ಕ್ಯಾಪ್ಚರ್ ಮಾಡಿದೆ. ಸೊ ಸ್ವಲ್ಪ ಡೇಂಜರ್ ಅಂತಾನೆ ಹೇಳ್ಬೋದು, ಬಟ್ ಆದ್ರೂ ಕೂಡ ಕಷ್ಟ ಆದ್ರೂ ಇಷ್ಟಪಟ್ಟು ಈ ಒಂದು ಕೆಲಸವನ್ನ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತಮುತ್ತಲು ಜನವೋ ಜನ. ಸೊ ಅಲ್ಲಿರೋ ಬಂದಿರತಕ್ಕಂಥ ಜನಗಳೆಲ್ಲ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ದು ಒಂದು 1 ಲಕ್ಷ ಚಿಲ್ಲರೆ ಆಗ್ಬೋದು ಅನ್ಸುತ್ತೆ. ಬಟ್ ಏನೋ ಗೊತ್ತಿಲ್ಲ, ನಾವು ಮಾಡ್ತಾ ಇರ್ತಕ್ಕಂಥ ಕಂಟೆಂಟ್ಗೆ ಜನಗಳು ಸ್ವಲ್ಪ ಬೆಂಬಲ ಕಡಿಮೆ ಇದೆ. ಬಟ್ ಪರವಾಗಿಲ್ಲ, ನಾನು ನನ್ನ ಕೆಲಸವನ್ನ ನಾನು ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ಧರ್ಮ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಗೋರಕ್ಷಣೆ ಅಂತ ಹೇಳ್ತಾರೆ. ನನ್ನ ಇನ್ನೊಂದು ಚಾನೆಲ್ ಕೂಡ ಇದೆ. ಸೊ ಅದರಲ್ಲಿ ಹಳ್ಳಿಕಾರ್ ತಳಿಗಳ ಬಗ್ಗೆನೇ ಮಾಹಿತಿಯನ್ನ ಕೊಡ್ತಾ ಇರ್ತೀನಿ. ಸೊ ನನ್ನ ಒಂದು ಕರ್ತವ್ಯ ಏನಿದೆ ಅದನ್ನ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಬೆಳೆಸೋದು ಬಿಡೋದು ನಿಮಗ್ ಬಿಟ್ಟಿದ್ದು, ಭಗವಂತನಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋದ ಮತ್ತಷ್ಟು ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ನಾ ಹಿಂದೆ ಹೇಳ್ದಂತೆ ಎತ್ತರವಾದಂಥ ಕೊಂಡ ಅಂದ್ರೆ ಕರ್ನಾಟಕದಲ್ಲಿ ಅತಿ ಎತ್ತರವಾದಂಥ ಕೊಂಡ ಮಹೋತ್ಸವ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕೊಂಡ ಮಹೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಬರ್ತಾರೆ, ಹೊರ ಜಿಲ್ಲೆಗಳಿಂದ ಕೂಡ ಭಕ್ತರು ಬರ್ತಾರೆ. ಸೊ ಈ ಒಂದು ದೇವಸ್ಥಾನ ಇದೆ. ಸೊ ಈ ಒಂದು ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಲ್ಪಟ್ಟಿದ್ದು. ಆದ್ರೂ ಕೂಡ ಗ್ರಾಮಸ್ಥರ ಒಂದು ನೆರವಿನಿಂದ, ಅಂದ್ರೆ ಸುತ್ತಮುತ್ತಲಿನ ಗ್ರಾಮಸ್ಥರು ಇರ್ಬೋದು, ಹಾಗೆ ಗುಡು ಸರ್ಗೂರಿನ ಗ್ರಾಮಸ್ಥರು ಇರ್ಬೋದು, ಆ ಊರಿನ ಯಜಮಾನರುಗಳಿರ್ಬೋದು, ಆ ಹುಡುಗರ ಏನೋ ಒಂದು ದಂಡಿರುತ್ತೆ. ಅಂದ್ರೆ ಯಾವುದೇ ಒಂದು ಊರಲ್ಲಿ ಒಂದು ಯೂತ್ ಅಂತ ಇರುತ್ತೆ. ಸೊ ಆ ಒಂದು ಯೂತ್ ಮನ್ಸ್ ಪಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಸೊ ಒಂದು ಜಾತ್ರೆನೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲದಕ್ಕೂ ಕೂಡ ಆ ಊರಿನ ಪ್ರಮುಖರು ಕಾರಣವಾಗಿರ್ತಾರೆ, ಹುಡುಗರು ಕೂಡ ಕಾರಣವಾಗಿರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನಾನು ಈ ಒಂದು ಜಾತ್ರೆಗೆ ಹೋದಂತ ಸಂದರ್ಭದಲ್ಲಿ ಮತ್ತೊಂದು ವಿಷಯನ ನಾನು ನಿಮ್ಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಅವ್ರು ಯಾರು ಅಂತಾನೆ ಗೊತ್ತಿರಲಿಲ್ಲ. ಸೊ ಊರಿನ ಒಂದು ಹುಡುಗ ಪರಿಚಯ ಆದ. ಸೊ ಅವ್ರ ಹೆಸರು ಬಂದ್ಬಿಟ್ಟು ಪ್ರಮೋದ್ ಅಂತ ಅಂದ್ಬಿಟ್ಟು. ಅವ್ರ ತಾಯಿ ಕೂಡ ನನಗೆ ಪ್ರೀತಿಯಿಂದ ಮಾತಾಡಿಸಿ ಆ ಒಂದು ಹಬ್ಬದ ಅಡುಗೆಯನ್ನ ನನಗೆ ಊಟವನ್ನ ಮಾಡಿಸಿದ್ರು. ಸೊ ಆ ಒಂದು ಇದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ಅವರೊಬ್ರೇ ಅಂತೆಲ್ಲ, ನಾನು ಆನ್ the way ಹೋಗ್ಬೇಕಾದ್ರೆ ಸುಮಾರು ಜನ ನನ್ನನ್ನು ಊಟಕ್ಕೆ ಕರೆದ್ರು. ತುಂಬಾ ನನ್ಗೆ ಖುಷಿ ಆಯ್ತು. ಯಾಕಂದ್ರೆ ಅಷ್ಟು ಪ್ರೀತಿನ ತೋರಿಸ್ತಾರೆ. ಯಾಕಂದ್ರೆ ಹಳ್ಳಿಗಳ ಕಡೆ ಅಷ್ಟೊಂದು ಪ್ರೀತಿನ ತೋರಿಸ್ತಾರೆ. ಅದೊಂದು ಪ್ರೀತಿ ವಾತ್ಸಲ್ಯಕ್ಕೆ ನಾವು ಬೆಲೆನ ಕಟ್ಟಲಿಕ್ಕೆ ಆಗೋದೇ ಇಲ್ಲ. ಮತ್ತೆ ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅದಕ್ಕೆ ಸದ್ಯಕ್ಕೆ ಈ ಒಂದು ಕೊಂಡ ಏನಿದೆ ಅಂದ್ರೆ ಕರ್ನಾಟಕದಲ್ಲಿ ಅತಿ ಎತ್ತರವಾದಂತ ಈ ಒಂದು ಕೊಂಡದ ಇದಕ್ಕೆ ಬೆಂಕಿಯನ್ನ ಹಚ್ಚುವಂತ ದೃಶ್ಯ. ಸೊ ಬೆಂಕಿಯನ್ನ ಹಚ್ಚಿದಾಗ ಖಂಡಿತ, ಯಾಕಂದ್ರೆ ಇದು ಹಸಿ ಸೌದೆ ಆಗಿರೋದ್ರಿಂದ ಸ್ವಲ್ಪ ಹೊಗೆ ಬರಬಹುದು, ಬರುತ್ತೆ ಇಲ್ಲ ಅಂತಿಲ್ಲ. ಬಟ್ ಬೇರೆ ಕಡೆ ಎಲ್ಲಾದ್ರೆ ಒಣ ಕುಂಟುಗಳನ್ನ ಯೂಸ್ ಮಾಡ್ತಾರೆ, ಅಂದ್ರೆ ಒಣ ಮರದ ಕುಂಟುಗಳನ್ನ ಯೂಸ್ ಮಾಡ್ತಾರೆ. ಬಟ್ ಇಲ್ಲಿನ ವಿಶೇಷತೆ ಏನಪ್ಪಾ ಅಂತಂದ್ರೆ ಹಸಿ ಕುಂಟುಗಳನ್ನ ಯೂಸ್ ಮಾಡ್ತಾರೆ, ಅಂದ್ರೆ ಉಪಯೋಗಿಸ್ತಾರೆ. ಸೊ ಪ್ರತಿಯೊಬ್ರು ಕೂಡ ಅಂದ್ರೆ ಸುತ್ತಮುತ್ತಲಿನ ಗ್ರಾಮಸ್ಥರು ಏನಿದ್ದಾರೆ ಒಂದು ಹರಕೆಯನ್ನ ಮಾಡ್ಕೊಂಡಿರ್ತಾರೆ. ಒಂದಷ್ಟು ಜನ ಹರಕೆಯನ್ನ ಮಾಡ್ಕೊಳ್ಳಿಲ್ಲ ಅಂತಂದ್ರು ಅದೊಂದು ಸಂಪ್ರದಾಯ, ಅಂದ್ರೆ ಅನಾದಿ ಕಾಲದಿಂದಲೂ ಕೂಡ ನಡೆದು ಬಂದಿರುತ್ತೆ. ಅಂದ್ರೆ ಜಾತ್ರೆ ನಡೆಯುತ್ತೆ, ಆ ಜಾತ್ರೆಗೆ ಒಂದು ಕುಂಟನ್ನ ತೆಗೆದುಕೊಂಡು ಹೋಗ ಹಾಕೋದು ವಾಡಿಕೆ. ಯಾಕಂದ್ರೆ ನಮ್ಮ ಊರುಗಳಲ್ಲೂ ಕೂಡ ದೇವರ ಒಂದು ಏನು ಗ್ರಾಮ ದೇವತೆ ಇರ್ಬೋದು ಅಥವಾ ಬೇರೆ ಯಾವುದೇ ದೇವ್ರದ್ದು ಒಂದು ಕೊಂಡ ಮಹೋತ್ಸವ ನಡೆದಾಗ ಏನು ಆ ತಲತಲಾಂತರದಿಂದ ಒಂದು ಊರಲ್ಲಿ ಇರುವಂತ ಏನೋ ಒಂದು ಕುಟುಂಬ ಇರುತ್ತೆ. ಸೊ ಅವರೊಂದು ಕುಟುಂಬದಿಂದ ಒಂದು ಕೊಂಡಕ್ಕೆ ಒಂದು ಕೊಂಟನ್ನ ಹಾಕೋದು ವಾಡಿಕೆ. ಸೊ ಅದನ್ನ ಕೊಂಡ ಬಂಡಿ ಅಂತ ಕೂಡ ಹೇಳ್ತಾರೆ. ಹಲವಾರು ಗ್ರಾಮಗಳಲ್ಲೂ ಕೂಡ ಇಂದಿಗೂ ಸಹ ಈ ಒಂದು ಪದ್ಧತಿ ಇನ್ನೂ ಜೀವಂತವಾಗಿದೆ. ಸೊ ಕೊಂಡ ಬಂಡಿ ಉತ್ಸವ ಅಂತ ಹೇಳ್ತಾರೆ ಅದನ್ನ. ಅಂದ್ರೆ ಯಾವುದೇ ಒಂದು ಕೊಂಡವನ್ನ ಆಗೋಕ್ಕಿಂತ ಮುಂಚೆ ಆ ಒಂದು ಕೊಂಡದ ಕೊಂಟುಗಳನ್ನ ತೆಗೆದುಕೊಂಡು ಆ ರಾಸುಗಳ ಜೊತೆ, ಅಂದ್ರೆ ಒಂದು ಎತ್ತಿನ ಗಾಡಿ ಇರುತ್ತೆ, ಆ ಎತ್ತಿನ ಗಾಡಿಗೆ ತುಂಬಾ ಅಲಂಕಾರವನ್ನ ಮಾಡಿಕೊಂಡು ಸೊ ಒಂದು ಊರಿನಲ್ಲಿ ಮೆರವಣಿಗೆ ಮಾಡಿಕೊಂಡು ಈ ರೀತಿ ಜಾತ್ರೆಗಳನ್ನ ವಿಜೃಂಭಣೆಯನ್ನ ಮಾಡ್ತಾರೆ. ಸೊ ಇಂದಿಗೂ ಕೂಡ ಈ ಒಂದು ಇಂತಹ ಆಚರಣೆಗಳು ಇಂದಿಗೂ ಕೂಡ ಒಂದು ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿದೆ. ನಗರ ಭಾಗಗಳಲ್ಲಿ ಈಗ ನೀವು ನೋಡ್ತಾ ಇರ್ಬೋದು, ಹೈಟೆಕ್ ಆಗಿ ಎಷ್ಟೋ ಒಂದು ಸಂಪ್ರದಾಯಗಳು ನಾವು ಮರ್ತೋಗಿದ್ದೀವಿ. ಸೊ ಇಂತಹ ಸಂಪ್ರದಾಯಗಳನ್ನ ನಾವು ನೋಡ್ಬೇಕು ಅಂತಂದ್ರೆ ಖಂಡಿತ ಇಂತಹ ಹಳ್ಳಿಗಳಿಗೆ ನಾವು ಭೇಟಿಯನ್ನ ಕೊಡ್ಬೇಕಾಗತ್ತೆ. ಅವಾಗ್ಲೇನೆ ನಮ್ಗೆ ಒಂದು ನಮ್ಮ ಧರ್ಮ ಇರ್ಬೋದು, ನಮ್ಮ ಸಂಪ್ರದಾಯ, ಆಚರಣೆ ಎಲ್ಲ ಕೂಡ ನಾವು ತಿಳಿದುಕೊಳ್ಬೋದು. ನಮ್ಮ ಮುಂದಿನ ಪೀಳಿಗೆಗಳು ಕೂಡ ನಾವು ಅದನ್ನ ತಿಳಿಸ್ಬೋದು ಅಂತ ಹೇಳ್ತಾ ನೀವಿಲ್ಲಿ ನೋಡ್ತಾ ಇರ್ಬೋದು, ಏನೋ ಒಂದು ತೆಂಗಿನ ಗರಿಗಳಿಗೆ ಬೆಂಕಿನ ಹಚ್ಕೊಂಡು ತದನಂತರ ಅದನ್ನ ದೇವಸ್ಥಾನದ ಮುಂದೆ ಪೂಜೆಯನ್ನ ಮಾಡಿ ಆ ಒಂದು ಕೊಂಡಕ್ಕೆ, ಅಂದ್ರೆ ದೇವಸ್ಥಾನದ ಮುಂದೆ ದೇವರಿಗೆ ಭಗವಂತನಿಗೆ ಪೂಜೆಯನ್ನ ಮಾಡ್ತಾರೆ. ತದನಂತರ ಆ ಕೊಂಡಕ್ಕೂ ಕೂಡ ಅವರು ಪೂಜೆಯನ್ನ ಮಾಡ್ತಾರೆ. ನೀವು ಹಿಂದೆ ವಿಡಿಯೋದಲ್ಲಿ ನೋಡಿದಿರಿ ಅಂತ ಅನ್ಸುತ್ತೆ, ಒಂದಷ್ಟು ಮಹಿಳೆಯರು ಆ ಕೊಂಡದ ಕೊಂಟುಗಳಿಗೂ ಸಹ ಕುಂಕುಮವನ್ನ ಹಚ್ಚಿ ಪೂಜೆಯನ್ನ ಮಾಡ್ತಾ ಇದ್ರು. ಅಂದ್ರೆ ಅಷ್ಟೊಂದು ಮಹತ್ವವನ್ನ ಕೊಡ್ತಾರೆ. ಅಂದ್ರೆ ಅಗ್ನಿದೇವ, ವಾಯುದೇವ, ವರುಣದೇವ, ಸೊ ಮೂರು ಜನ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗ್ತಾರೆ. ಅದೇ ರೀತಿ ಸೊ ಅಗ್ನಿದೇವನನ್ನ ಪೂಜೆಯನ್ನ ಮಾಡಿ, ಸೊ ಒಂದು ಕೊಂಡಕ್ಕೆ ಒಂದು ಪೂಜೆಯನ್ನ ಮಾಡಿ ಒಂದು ಆಶೀರ್ವಾದವನ್ನ ಕೇಳ್ತಾರೆ. ಸೊ ಅದೇ ರೀತಿ ಕರ್ನಾಟಕದಲ್ಲೇ ಅತಿ ಎತ್ತರವಾದಂತ ಈ ಒಂದು ಕೊಂಡ ಮಹೋತ್ಸವ ನಡೀತಾ ಇರೋಂಥದ್ದು ನಮ್ಮೆಲ್ಲರ ರಾಮನಗರ ಜಿಲ್ಲೆ. ರಾಮನಗರ ನಿಮ್ಗೆಲ್ಲ ಗೊತ್ತಿರ್ಬೋದು, ಗಿರಿ ಕಂದರ್ಗಳ ನಾಡು ಅಂತ ಹೇಳ್ತಾರೆ. ಇನ್ನು ಚನ್ನಪಟ್ಟಣಕ್ಕೆ ಬಂದ್ರೆ ಚನ್ನಪಟ್ಟಣ ಗೊಂಬೆಗಳ ಬೀಡು ಅಂತ ಹೇಳ್ತಾರೆ. ಚನ್ನಪಟ್ಟಣ ತಾಲೂಕಿನಲ್ಲಿ ಇಂತಹ ಅದ್ಭುತವಾದಂತ ಜಾತ್ರೆ, ಅದು ಕರ್ನಾಟಕದಲ್ಲಿ ಅತಿ ಎತ್ತರವಾದಂತ ಕೊಂಡ ಮಹೋತ್ಸವ ನಡೆಯುತ್ತೆ ಅನ್ನೋದು ತುಂಬಾ ವಿಶೇಷತೆ. ನೀವೇನಾದ್ರೂ ರಾಮನಗರ ಜಿಲ್ಲೆಯವರಾಗಿದ್ದು ಚನ್ನಪಟ್ಟಣ ತಾಲೂಕಿನವರಾಗಿದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ನಮ್ ತಾಲೂಕು, ನಮ್ ಜಿಲ್ಲೆಯಲ್ಲಿ ಅತಿ ಎತ್ತರವಾದ ಒಂದು ಕೊಂಡ ಮಹೋತ್ಸವ ನಡೀತಾನೆ ಅನ್ಬಿಟ್ಟು ಇಡೀ ಪ್ರಪಂಚದಾದ್ಯಂತ ಗೊತ್ತಾದ್ರೆ ನಮಗೂ ಕೂಡ ಖುಷಿ ಆಗತ್ತೆ ಅಲ್ವಾ? ನಾನು ಕೂಡ ಪಕ್ಕದ ಮಂಡ್ಯ ಜಿಲ್ಲೆಯವನೇ. ಸೊ ಮಂಡ್ಯ ಜಿಲ್ಲೆ ಆದ್ರೂ ಕೂಡ ನಮ್ಗೆ ಒಂದು ಅಭಿನವ ಒಂದು ಸಂಬಂಧ ಇದೆ ರಾಮನಗರ ಜಿಲ್ಲೆ ಜೊತೆ ಇರ್ಬೋದು, ಚನ್ನಪಟ್ಟಣ ತಾಲೂಕಿನ ಹಲವಾರು ಮಂದಿಗಳ ಜೊತೆ ನನಗೆ ಎಂದಿಗೂ ಕೂಡ ಒಳ್ಳೆಯ ಒಡನಾಟ ಇದೆ. ಸೊ ಹಾಗಾಗಿ ನಾನು ಕೂಡ ಖುಷಿಯಿಂದ ಈ ಒಂದು ಜಾತ್ರೆನ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನಿಮ್ಗೋಸ್ಕರ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸದ್ಯಕ್ಕೆ ಕೊಂಡಕ್ಕೆ ಬೆಂಕಿಯನ್ನ ಹಾಕಿದ್ದಾರೆ. ಸೊ ಕೊಂಡಕ್ಕೆ ಬೆಂಕಿಯನ್ನ ಹಾಕಿದ ನಂತರ ಸೊ ಈ ಒಂದು ಬೆಂಕಿ ರಾತ್ರಿ ಪೂರ ಉರಿಯುತ್ತೆ. ಸೊ ರಾತ್ರಿ ಪೂರ ಉರಿಯುತ್ತೆ. ಬೆಳಗಿನ ಜಾವ ಒಂದು 4ರಿಂದ 5 ಗಂಟೆ ಅಷ್ಟರಲ್ಲಿ ಅದು ಒಂದು ಕೆಂಡ ಆಗಿರುತ್ತೆ, ಕೆಂಡ ಬೂದಿ ಎಲ್ಲ ಆಗಿರುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಸೆಗ್ರಿಗೇಟ್ ಮಾಡಿ ಸೊ ಒಂದು ಆ ಹಾದಿಯ ಮೇಲೆ ಒಂದು ಗುಡ್ಡಪ್ಪ ಅಂತ ಹೇಳ್ತಾರೆ, ಇಲ್ಲ ದೇವಸ್ಥಾನದ ಒಬ್ರು ಪ್ರಮುಖರು ಇರ್ತಾರೆ. ಸೊ ಅವರು ಅರ್ಚಕರು ಬಂದ್ಬಿಟ್ಟು ಈ ಒಂದು ಕೊಂಡವನ್ನ ಹಾಯೋದು ಎಲ್ಲಾ ಕಡೆ ವಾಡಿಕೆಯಾಗಿ ಬಂದಿರತಕ್ಕಂತ ಒಂದು ಪದ್ಧತಿ. ಸೊ ಅದೇ ರೀತಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನು ಅತಿ ಎತ್ತರವಾದಂತ ಆ ಕೊಂಡದ ಕೊಂಟುಗಳಿಗೆ ಈಗ ಬೆಂಕಿಯನ್ನ ಹಚ್ಚಿದ್ದಾರೆ. ನಾವಲ್ಲಿ ಹತ್ರದಲ್ಲಿ ನಿಂತ್ಕೊಂಡಿದ್ದಾಗ ನಮ್ಗೆ ಆ ಒಂದು ಫೀಲ್ ಗೊತ್ತಾಗತ್ತೆ. ಯಾಕಂದ್ರೆ ಬೆಂಕಿ ರಗ ರಗ ಅಂತ ಉರಿತಾ ಇರ್ಬೇಕಾದ್ರೆ ಒಂದು ಹೀಟ್ ನಮ್ಗೆ ಮುಖಕ್ಕೆಲ್ಲ ಬಡಿತಾ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಷ್ಟೆಲ್ಲ ಹೀಟ್ ಇರ್ಬೋದು, ಏನು ಕ್ರೌಡ್ ಇರ್ಬೋದು, ಆದ್ರೂ ಕೂಡ ಜನಗಳು ತಾಮುಂದು ನಾಮುಂದು ಅಂತ ಅಂದ್ಬಿಟ್ಟು ಬರ್ತಾನೆ ಇದ್ರು. ಅದು ಸುತ್ತಮುತ್ತಲಿನ ಅರ್ಚಕರು ಹೇಳ್ದಂಗೆ ಒಂದು 100 ಹಳ್ಳಿಯ ಗ್ರಾಮಸ್ಥರು ಅಂತ ಹೇಳಿದ್ರು. ಸೊ 100 ಹಳ್ಳಿ ಎಲ್ಲ ಸುಮಾರು ಜನ ಬರ್ತಾನೆ ಇದ್ರು. ಇನ್ನು ಹೇಳ್ಬೇಕು ಅಂದ್ರೆ ಮತ್ತೊಂದು ಅದ್ಭುತವಾದಂತ ದೃಶ್ಯ, ಹಿಂದೆ ಹೇಳ್ದೆ, ಯಾವುದೇ ಒಂದು ಜಾತ್ರೆಗಳು ಯಶಸ್ವಿ ಆಗ್ಬೇಕು ಅಂತಂದ್ರೆ ಆ ಒಂದು ಊರಿನ ಯೂತ್ಸ್ ಕೂಡ ತುಂಬಾ ಒಂದು ಒಳ್ಳೆಯ ಒಂದು ಪಾತ್ರವನ್ನು ವಹಿಸ್ತಾರೆ ಅಂತ ಅಂದ್ಬಿಟ್ಟು. ಸೊ ಎಲ್ರು ಕೂಡ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗುಡಿ ಸರಗೂರಿನ ಗ್ರಾಮದವರು ಎಲ್ಲ ಪಕ್ಕದ ಗ್ರಾಮದವರು ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರು. ನನಗೂ ಕೂಡ ಖುಷಿ ಆಯ್ತು, ಯಾಕಂದ್ರೆ ಅವರ ಊರಿನ ಒಂದು ಜಾತ್ರೆನ ಈ ರೀತಿ ಫುಲ್ ಜೋರಾಗಿ ಆಚರಣೆ ಮಾಡ್ತಾ ಇದ್ದಾಗ ನಾವ್ಯಾಕೆ ಅವ್ರನ್ನ ಇದ್ ಮಾಡ್ಬೇಕು. ಸೊ ನಾನ್ ಕೂಡ ಅವ್ರನ್ನ ಎನ್ಕರೇಜ್ ಮಾಡ್ತೀನಿ. ಸೊ ಅವರೊಂದೆಲ್ಲ ಒಂದು ಕೆಲಸಗಳಿಗೆ, ಒಳ್ಳೆ ಕೆಲಸಗಳಿಗೆ ನಾವು ಕೂಡ ಒಂದು ಸಾಥನ್ನ ಕೊಟ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಜಾತ್ರೆ ಕೇವಲ 100 ಹಳ್ಳಿಗಳೆಲ್ಲ ಇನ್ನ ಅಕ್ಕಪಕ್ಕದ ಜಿಲ್ಲೆಗಳಿಂದ ಕೂಡ ಭಕ್ತರು ಬರ್ಬೋದು. ಹಾಗೆ ಕ್ಯೂರಿಯಾಸಿಟಿಗಾದ್ರೂ ಕೂಡ ಒಂದಷ್ಟು ಜನ ಬರ್ಬೋದು, ಹೊರ ರಾಜ್ಯಗಳಿಂದ ಕೂಡ ಬರ್ಬೋದು, ಏನದು ಅತಿ ಎತ್ತರವಾದ ಕೊಂಡ ಅಂತ ಅಂದ್ಬಿಟ್ಟು. ಸೊ ಆತರ ಬಂದ್ರೆ ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಊರಿನ ಜಾತ್ರೆ ಅದನ್ನ ಹೊರಗಡೆಯವ್ರು ಬಂದು ನೋಡ್ತಾ ಇದ್ದಾರೆ ಅಂತಂದ್ರೆ ಒಂಥರ ನಮಗೂ ಕೂಡ ಖುಷಿ ಇಲ್ವಾ. ಈಗ ಮೈಸೂರು ದಸರಾ ಏನಿದೆ ಹೊರಗಡೆಯಿಂದ ವಿಶ್ವಾದ್ಯಂತ ಬರ್ತಾರೆ. ಸೊ ಅದೇ ರೀತಿ ನಮ್ಮ ಒಂದು ಜಾತ್ರೆಗೂ ಕೂಡ ಹೊರ ರಾಜ್ಯಗಳಿಂದನೇ ಆಗ್ಲಿ ಹೊರ ಜಿಲ್ಲೆಗಳಿಂದನೇ ಆಗ್ಲಿ ಬಂದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಇನ್ನು ನಾ ಹೇಳಿದಂತೆ ಏನು ಗುಡುಸರ್ಗೂರಿನ ಏನೋ ಒಂದು ಮುಖ್ಯ ದ್ವಾರ ಏನಿದೆ ಅಂದ್ರೆ ಆ ಊರಿನ ಹತ್ರ ಇರ್ತಕ್ಕಂಥ ಆರ್ಚ್ ಬಳಿ ಒಂದು ಸಖತ್ತಾಗಿರೋ ಲೈಟಿಂಗ್ಸ್ ಹಾಕಿದ್ರು. ಸೊ ಅದೇ ರೀತಿ ಒಳಗಡೆ ಹೋಗ್ತಾ ಇದೆ. ಒಳಗಡೆ ಹೋಗ್ತಾ ಇದ್ರೆ ಇನ್ನ ಜನಗಳು ಏನ್ ಮಾಡ್ತಾ ಇದ್ರು ಅಂದ್ರೆ ಕೊಂಡದ ಒಂದು ಕಡ್ಡಿಗಳು, ಅಂದ್ರೆ ಒಂದಷ್ಟು ಜನ ಕೊಂಟನ್ನ ತೆಗೆದುಕೊಂಡು ಹೋಗ್ತಾರೆ, ಒಂದಷ್ಟು ಜನ ಕಡ್ಡಿಗಳನ್ನು ಕೂಡ ತೆಗೆದುಕೊಂಡು ಹೋಗಿ ಆ ಒಂದು ಕೊಂಡಕ್ಕೆ ಹಾಕುವಂಥದ್ದು ಸರ್ವೇ ಸಾಮಾನ್ಯವಾಗಿದ್ದಂಥ ದೃಶ್ಯ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ರು ಕೂಡ ಒಂದು ಕೈಯಲ್ಲಿ ಒಂದು ಹಿಡ್ಕೊಂಡು ಹೋಗ್ತಾ ಇದಾರೆ. ಅಂದ್ರೆ ಮರದ ಒಂದು ಸೌದೆಯ ಪೀಸನ್ನ ಹಿಡ್ಕೊಂಡು ಹೋಗ್ತಾ ಇದಾರೆ. ನೀವು ಅನ್ಕೋಬಹುದು ಏನೋ ಯಾರಿಗೋ ಹೊಡಿಯಕ್ ಹೋಗ್ತಾ ಇದಾರೆ ಅಂತ, ಯಾರಿಗೂ ಹೊಡಿಯಕ್ ಹೋಗ್ತಿಲ್ಲ ಅವರು. ಸದ್ಯಕ್ಕೆ ಆ ಏನೋ ಒಂದು ಕೊಂಡಕ್ಕೆ ಪ್ರತಿಯೊಂದು ಮನೆಯಿಂದ ಕೂಡ ಒಬ್ಬೊಬ್ರು ಕೊಂಡದ ಕೊಂಟನ್ನ ಹಾಕ್ಬೇಕು ಅನ್ನೋದು ಒಂದು ವಾಡಿಕೆಯಾಗಿ ಬಂದಿರುತ್ತೆ. ಸೊ ಹಾಗಾಗಿ ಒಂದು ಸೌದೆಗಳನ್ನ ತೆಗೆದುಕೊಂಡೋಗಿ ಆ ಒಂದು ಕೊಂಡಕ್ಕೆ ಹಾಕುವಂಥದ್ದು ವಾಡಿಕೆಯ ದೃಶ್ಯ ಅಂತಾನೆ ಹೇಳ್ಬೋದು. ಇನ್ನು ಲೈಟಿಂಗ್ಸ್ ಬಗ್ಗೆ ನಾನು ಎರಡು ಮಾತು ಹೇಳಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಅನ್ನ ಮಾಡಿದ್ರು. ಸೊ ಅದ್ರ ಜೊತೆಗೆ ನಮ್ಮ ಒಂದು ಜಾತ್ರೆಯ ಸಂದರ್ಭದಲ್ಲಿ ನಿಮ್ಗೂ ಗೊತ್ತಿರ್ಬೋದಲ್ವಾ, ಮಕ್ಕಳಿಗೆ ಒಂದು ಆಟಿಕೆ ಇರ್ಬೋದು. ಸೊ ಅದ್ರದ್ದು ಕೂಡ ಒಂದು ಲೈಟಿಂಗ್ಸ್ ಇರುತ್ತೆ. ಸೊ ಒಂಥರ ಹೇಳ್ಬೇಕು ಅಂದ್ರೆ ತುಂಬಾ ಕಲರ್ಫುಲ್ ಆಗಿ ಇತ್ತಪ್ಪ. ನನಗಂತೂ ನಾನು ಹೇಳಕ್ಕೆ ಒಂದು ಪದಗಳು ಸಾಲಲ್ಲ ಅಂತ ಅಂದ್ಬಿಟ್ಟು ಒಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ. ಅದೇ ರೀತಿ ಈ ವಿಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಪದಗಳಂತೂ ಸಾಲಲ್ಲ. ಇನ್ನು ಹಸಿ ಸೌದೆ ಸ್ವಲ್ಪ ಹೊಗೆ ಬರ್ತಾ ಇತ್ತು. ಅದಾದ್ಮೇಲೆ ಬೆಂಕಿ ಫುಲ್ ಆಗಿ ಚೆನ್ನಾಗಿ ಹತ್ಕೊಳ್ತು. ಬೆಂಕಿ ಎಲ್ಲ ಹಚ್ಕೊಂಡಾದ್ಮೇಲೆ ಬೆಳಗಾನದು ಬೆಂಕಿ ಉರಿಯುತ್ತೆ. ಸೊ ಈ ರೀತಿ ಬೆಂಕಿ ಎಲ್ಲ ಉರಿದಾಗ ನೆಕ್ಸ್ಟು ಮಾರನೇ ದಿನಕ್ಕೆ ಕೊಂಡ ಆಗುತ್ತೆ. ಕೊಂಡ ಆದ್ಮೇಲೆ ರಥೋತ್ಸವ ಆಗುತ್ತೆ. ರಥೋತ್ಸವ ಆದ್ಮೇಲೆ ತೆಪ್ಪೋತ್ಸವ ಆಗುತ್ತೆ. ತೆಪ್ಪೋತ್ಸವ ಆಗಿ ಈ ಒಂದು ಜಾತ್ರೆ ಮುಗಿದೆ. ಸದ್ಯಕ್ಕೆ ನನ್ನ ವಿಡಿಯೋ ಕೂಡ ಮುಗಿ.